ಡ್ರೋನ್ ಪ್ರತಾಪ್ ತನ್ನ ದೀದಿಯರ ಜೊತೆ ತೆಗೆಸ್ಕೊಂಡಂಥ ಫೋಟೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹಾಗಾದರೆ ಎಲ್ಲಿದು ಫೋಟೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ನಮ್ರತಾ, ಸಂಗೀತ ಮತ್ತು ಸಿರಿಯವರ ಜೊತೆ ತೆಗೆದಿರುವಂಥ ಫೋಟೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹೌದು, ಈ ಫೋಟೋ ರಿಯಲ್ ಆಗಿ ತೆಗೆದಿರೋದಲ್ಲ, ಫೋಟೋಶಾಪ್ ಮಾಡಿಸ್ಕೊಂಡಿರೋದು ಸ್ನೇಹಿತರೆ. ಹೌದು, ಡ್ರೋನ್ ಪ್ರತಾಪ್ ಅವರ ಫ್ಯಾನ್ ಪೇಜ್ಗಳಲ್ಲಿ ಈ ಫೋಟೋಶಾಪನ್ನು ಮಾಡಿ ದೀದಿಯರ ಜೊತೆ ತಮ್ಮ ಅಂತ ಐಡಿ ಹಾಕಿದ್ದಾರೆ. ಆದರೆ ವಿಷಯ ಏನಪ್ಪ ಅಂತಂದರೆ, ಹೊರಗಡೆ ಬಂದ ನಂತರ ಡ್ರೋನ್ ಪ್ರತಾಪ್ ಭೇಟಿಯಾಗಿರೋದು ಸಂಗೀತ ಅವ್ರನ್ನ ಮಾತ್ರ. ಏನೋ ಸಂಗೀತ ಅವರು ಕೂಡ ಡ್ರೋನ್ ಪ್ರತಾಪನ್ನು ಒಮ್ಮೆ ಮಾತ್ರ ಭೇಟಿಯಾಗಿದ್ದಾರೆ. ಬಿಟ್ಟರೆ ನಮ್ರತಾ ಅಂತೂ ನಾನು ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಕೂಡ ನಾನು ಭೇಟಿನೇ ಆಗೋದಿಲ್ಲ ಡ್ರೋನ್ ಪ್ರತಾಪ್ ಅಂತ ಹೇಳಿದರು. ಇನ್ನು ಸಿರಿಯವರು ಕೂಡ ಎಲ್ಲೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಆದರೆ ಡ್ರೋನ್ ಪ್ರತಾಪ್ ಜೊತೆ ಎಲ್ಲೂ ಕೂಡ ಕಾಣಸಿಕ್ಕಿಲ್ಲ ಅಂತ ಹೇಳ್ಬೋದು. ಏನೋ ವರ್ತೂರವರ ಮನೆ ಫಂಕ್ಷನಲ್ಲೂ ಕೂಡ ಡ್ರೋನ್ ಪ್ರತಾಪ್ ಅವರು ಸಪ್ರೇಟಾಗಿ ಬಂದರು, ಆದರೆ ಇವರೆಲ್ಲ ಬೇರೆ ಬಂದರು ಅಂತ ಕೂಡ ಹೇಳ್ಬೋದು. ನಮ್ರತಾ ಗೌಡ ನಿಮಗೆ ಗೊತ್ತಿರ್ಬೋದು, ಇನ್ನೇನು ವಿನಯ್ ಅವರ ಚೇಲ ಅದೇ ಗ್ರೂಪಲ್ಲಿ ಇದ್ದವರು, ಅದಕ್ಕೆ ಅವ್ರ ಜೊತೆನೇ ಬರ್ತಾರೆ. ಬಿಟ್ಟರೆ ಇನ್ನು ಯಾರ ಜೊತೆ ಕೂಡ ಕಾಣಸಿಕ್ಕಿಲ್ಲ. ಇನ್ನು ಸಿರಿಯವರು ಎಲ್ಲೂ ಕೂಡ ಅಷ್ಟಾಗಿ ಕಾಣಸಿಗ್ತಾರೆ. ಇತ್ತೀಚೆಗೆ ಶೂಟಿಂಗ್ನಲ್ಲಿ ಹಾಗೆ ಅವಕಾಶಗಳ ಸುರಿಮಳೆ ಇರೋದ್ರಿಂದ ತುಂಬಾ ಬ್ಯುಸಿ ಇದ್ದಾರೆ ಅಂತ ಹೇಳಲಾಗ್ತದೆ. ಆಗ ನೀವೇನಂತೀರ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್.